Lok Sabha ಚುನಾವಣೆ ವೇಳೆ ಡಿಕೆಶಿ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಮತ್ತೆ ಸಿಎಂ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರ dcm dk shivakumar. ಮೈಸೂರಿನ ಒಕ್ಕಲಿಗರ ಸಭೆಯಲ್ಲಿ ಡಿಕೆಶಿ ಕೊಟ್ಟಂತಹ ಹೇಳಿಕೆ ಈ ರೀತಿಯಾದಂತಹ ಬೆಳವಣಿಗೆಗಳಿಗೆ ಈಗ ಕಾರಣ ಆಗ್ತಾ ಇದೆ. ಮತ್ತೆ ಸಿಎಂ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರ dcm dk shivakumar. ತಲೆ ಕೆಡಿಸ್ಕೊಳ್ಬೇಡಿ, ಸ್ವಲ್ಪ ದಿನವಷ್ಟೇ ಕಾಯಿರಿ, ದೆಹಲಿಯಲ್ಲಿ ತೀರ್ಮಾನ ಆಗಿದೆ, ಈಗ ಚರ್ಚೆ ಬೇಡ, ನೀವು ನನಗೆ ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ಹೇಳಿದ್ದಾರೆ dk shivakumar. ಬಿಜೆಪಿಯಲ್ಲಿ ನಮ್ಮವರಿಗೆ ಅವಕಾಶ ಇಲ್ಲ, ಜೆಡಿಎಸ್ ಗೆಲ್ಲಲ್ಲ, ಅವಕಾಶ ನಿಮ್ಮ ಬಾಗಿಲಿಗೆ ಬಂದಿದೆ, ನನಗೆ ಶಕ್ತಿ ತುಂಬಿ ಅಂತ ಹೇಳಿ ಮೈಸೂರಿನ ಒಕ್ಕಲಿಗರ ಸಭೆಯಲ್ಲಿ dk shivakumar ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಕ್ಕಲಿಗರಿಗೆ ಈಗ ಅವಕಾಶ ಬಂದಿದೆ ಅಂತ ಹೇಳುವುದರ ಮೂಲಕ ಮತ್ತೆ ಸಿಎಂ ಅಸ್ತ್ರದ ವಿಚಾರವನ್ನ ಈಗಾಗಲೇ ಮಾತನಾಡ್ತಾ ಇದ್ದಾರೆ dk shivakumar. ಒಕ್ಕಲಿಗರ ಮತವನ್ನ ಪಡೆಯುವಂತಹ ಪ್ರಯತ್ನ.
ನಿಮ್ಮೂರು ನಡಿಯ ಬೇರೆ, ನನಗೂ ದೊಡ್ಡ ಜವಾಬ್ದಾರಿ ಇದೆ, ಅರ್ಥ ಆಯ್ತಾ? ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ದಿನ ಅಷ್ಟೇ. ಈಗ ಮುಂಚಿತವಾಗಿ ಚಲುವರಾಯಸ್ವಾಮಿ, ಕೃಷ್ಣ ಕೃಷ್ಣೇಗೌಡರೆಲ್ಲ ಬಂದ ಹತ್ರ ನ್ಯಾಯ ಆಡ್ತಾ ಇದ್ರು, ಭಾಗದ ನ್ಯಾಯ ಆಡ್ತಾ ಇದ್ರು. ನಾನು ನೀವ್ ಆಡೋದ್ ಬೇಡ ನ್ಯಾಯ, ನಿಮ್ ನ್ಯಾಯ ಎಲ್ಲ ನಡೀದಿಲ್ಲ, ಡೆಲ್ಲಿಲಿ ನಡೀಬೇಕು ಅಂತ ಅಂದ್ರು. ಡೆಲ್ಲಿಲಿ ಏನಾಗ್ಬೇಕು ಅದು ತೀರ್ಮಾನ ಆಗಿದೆ, ಚರ್ಚೆ ಬೇಡ, ಅದಕ್ಕೆ ಚರ್ಚೆ ಆಗೋದು ಬೇಡ. ಇದು ಐದು ವರ್ಷದ ಸರ್ಕಾರ ಅಲ್ಲ, ಹತ್ತು ವರ್ಷದ ಸರ್ಕಾರ ಇರ್ತದೆ. ತಲೆ ನೀವು ಬೆಂಬಲ ನಿಂತ್ಕೊಳ್ಳಿ. ನಾನು ಈ ಸ್ಟೇಜ್ ಬರ್ಬೇಕಾದ್ರೆ ಕೃಷ್ಣ ಅವ್ರು ಆದ್ಮೇಲೆ ಈ ಸ್ಟೇಜ್ ಬರ್ಬೇಕಾದ್ರೆ ಸುಮ್ನೆ ಬಂದಿಲ್ಲ, ಸುಮ್ನೆ ಅಧ್ಯಕ್ಷ ಆದ. ಎಷ್ಟು ಕಿರುಕುಳ, ಎಷ್ಟು ಜೈಲು, ಎಷ್ಟು ತೊಂದ್ರೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಈ ಹಿಂದೆ ಕೂಡ ವಿಚಾರ ಬಂತು, ಎಲೆಕ್ಷನ್ ಆದ ಬಳಿಕ ಆದ್ರೆ ಆದಂತಹ ಬೆಳವಣಿಗೆಗಳನ್ನ ನಾವು ನೋಡಿದ್ವಿ. ಆದ್ರೆ ಈಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಒಕ್ಕಲಿಗರನ್ನ ಓಲೈಸುವಂತಹ ಪ್ರಯತ್ನ, ಸಿಎಂ ವಿಚಾರವನ್ನ ಮತ್ತೆ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಮೂಲಕ ಒಕ್ಕಲಿಗರ ಮತಗಳನ್ನ ಸೆಳೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ರ ಹೇಗೆ?
ಅಫ್ಕೋರ್ಸ್ ನವಿತಾ ಜೈನ್, ನಿನ್ನೆ ಉಪಮುಖ್ಯಮಂತ್ರಿ dk shivakumar ಅವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಮತಗಳನ್ನ ಕ್ರೋಢೀಕರಿಸುವ ಕಸರತ್ತಿನ ಭಾಗವಾಗಿ ಖಾಸಗಿ ಹೋಟೆಲ್ನಲ್ಲಿ ಸಮಾಜದ ಮುಖಂಡರ ಸಭೆಯನ್ನ ಆಯೋಜಿಸಿದರು. ಈ ಸಭೆಯಲ್ಲಿ ಆ, ತಮ್ಮ ನಾನು ಮುಖ್ಯಮಂತ್ರಿ ಆಗುವ ಅವಕಾಶವನ್ನು ಅವರು ಅಪೇ ಅಪೇಕ್ಷೆಯನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಎಲ್ಲ ಒಂದ್ ಕಡೆ ಅಧಿಕಾರ ಹಂಚಿಕೆ ಇದೆ ಮತ್ತು ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಯಾಕಂತಂದ್ರೆ ಮೈಸೂರಿನಲ್ಲಿ ನಮ್ಮ ಸಮಾಜದವರಿಗೆ ರಕ್ಷಣೆ ಇಲ್ಲ, ನಾಯಕತ್ವದ ಪ್ರಶ್ನೆಯೂ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವುದು. ಮತ್ತು ನಾನು ಮೈಸೂರಿನ ಹಳೆಯ, ನನಗೂ ದೊಡ್ಡ ಜವಾಬ್ದಾರಿ ಇದೆ, ಇಲ್ಲಿ ಲಕ್ಷ್ಮಣ್ ಅವ್ರನ್ನ ಸೋಲಿಸಿದ್ರೆ ನನಗೆ ಹಾಗೂ ಒಕ್ಕಲಿಗ ಸಚಿವರಿಗೆ ಬಹಳ ತೊಂದರೆ ಆಗುತ್ತೆ, ಇದನ್ನು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕಂತೇಳಿ ಮನವಿ ಮಾಡುವ ಮುಖಾಂತರ ಒಕ್ಕಲಿಗ ಮತಗಳನ್ನ ಕ್ರೋಢೀಕರಿಸುವ ಪ್ರಯತ್ನವನ್ನ ಮಾಡಿದ್ರು. ಮತ್ತು ಪ್ರಮುಖವಾಗಿ ನಾ ನಾನು ಬೆಳೆದು ಬಿಡುತ್ತೇನೆ ಎಂಬ ದೃಷ್ಟಿಯಿಂದ ಸೋಲಿಸಲು ಸ್ವತಃ ಕುಮಾರಸ್ವಾಮಿ ಏನೇ ನನ್ನ ವಿರುದ್ಧ ಸ್ಪರ್ಧಿಸಿದ್ರು, ಬೇರೆ ಕಡೆ ಅವಕಾಶ ಇದ್ರು ಸ್ಪರ್ಧಿಸಲಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ದೇಶವನ್ನೆಲ್ಲ ದ್ವೇಷವನ್ನೆಲ್ಲ ಮರೆತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಮಾಡಿದ್ರು, ಆದ್ರೆ ಅದನ್ನ ಉಳಿಸ್ಕೊಳ್ಳಕ್ಕಾಗ್ಲಿಲ್ಲ ಅವರಿಗೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಆ, ಇಲ್ಲಿ ಪ್ರಮುಖವಾಗಿ ಆ ಕುಮಾರಸ್ವಾಮಿ ಅವರು ಪರೋಕ್ಷವಾಗಿ ನನ್ನನ್ನ ಬೆಳಿತೀನಿ ಅಂತ ಹೇಳಿ ದೃಷ್ಟಿಯಿಂದ ನನ್ನ ವಿರುದ್ಧ ತೊಡೆ ತಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಜೊತೆಗೆ ಒಕ್ಕಲಿಗರನ್ನ ಗೆಲ್ಸಿ ಲಕ್ಷ್ಮಣ್ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಅವನು ಗೆಲ್ಸಿದ್ರೆ ನಮ್ಮ ಬೆಲೆ ಉಳಿಯುತ್ತೆ ಮತ್ತು ಹರೀಶ್ ಗೌಡ ಮತ್ತು ವೆಂಕಟೇಶ್ ಅವರಿಗೆ ಬೆಲೆ ಉಳಿಯುತ್ತೆ ಅನ್ನೋ ಒಂದು ಸಂದೇಶವನ್ನು ಕೊಟ್ಟರು. ಈಗಾಗಲೇ ಪ್ರತಾಪ್ ಸಿಂಹ ಹಾಗೂ ಡಿ ವಿ ಸದಾನಂದ ಗೌಡರು ಕೊಡಬೇಕಾದ ಸಂದೇಶವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇದನ್ನ ಸಮಾಜದವರು ಅರಿಯಬೇಕು ಅಂತ ಹೇಳಿದ್ರು. ಮತ್ತು ಪ್ರಮುಖವಾಗಿ ನಲವತ್ತೇಳು ವರ್ಷಗಳ ನಂತರ ಸಮಾಜದ ವ್ಯಕ್ತಿಗೆ ಟಿಕೆಟ್ ನೀಡಿದ್ರೆ ನಮ್ಮ ಅಭ್ಯರ್ಥಿಗೆ ಗೆಲ್ಲಿಸಬೇಕು, ಗೆಲ್ಲಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲೆ ನಮ್ಮ ಮೇಲಿದೆ ಅನ್ನೋ ಒಂದು ಮಾತನ್ನು ಹೇಳುವ ಮುಖಾಂತರ ನಾನು ಮೈಸೂರಿನ ಅಳಿಯ, ನಾನು ಒಕ್ಕಲಿಗರು ಎಲ್ಲೆಲ್ಲಿ ಸಹಾಯ ಮಾಡ್ಬೇಕು ಆ ಸಹಾಯವನ್ನು ಮಾಡಿದ್ದೇನೆ. ಕೆಲವರು ಹೇಳ್ಕೊಳ್ತಾರೆ, ನಾನು ಹೇಳ್ಕೊಳ್ಳಲ್ಲ. ಹಾಗಾಗಿ ಸಮಾಜದ ವ್ಯಕ್ತಿಯನ್ನ ಗೆಲ್ಲಿಸಿದ್ರೆ ಮಾತ್ರ ನಿಮ್ ಕೈಗೆ ಸಿಗ್ತಾರೆ, ಮಹಾರಾಜರ ಕೈಗೆ ಸಿಗಲ್ಲ. ಸಮಾಜದ ಮರ್ಯಾದೆಯ ಪ್ರಶ್ನೆ, ಸಮಾಜದ ಉಳಿವಿನ ಪ್ರಶ್ನೆ. ಹಾಗಾಗಿ ಸಮಾಜದ ಮುಖಂಡ ಲಕ್ಷ್ಮಣನನ್ನು ಗೆಲ್ಲಿಸ್ಬೇಕಂತ ಹೇಳಿ ಮನವಿ ಮಾಡಿದ್ರು. ಆ ಮುಖಾಂತರ ನಾನು ಮತ್ತೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಇದೆ. ಹಾಗಾಗಿ ಒಕ್ಕಲಿಗ ವ್ಯಕ್ತಿ ಗೆದ್ರೆ ನನಗೆ ಇದು ಮತ್ತಷ್ಟು ನನಗೆ ಬಲ ಸಿಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಆ ಮುಖಾಂತರ ಎಲ್ಲ ಒಂದ್ ಕಡೆ ಅಧಿಕಾರ ಹಂಚಿಕೆಯ ಪರೋಕ್ಷ ಸುಳಿವನ್ನು ಕೂಡ ಕೊಟ್ಟಿರುವಂತದ್ದು ಮತ್ತು ಒಕ್ಕಲಿಗ ಮತಗಳನ್ನು ಈ ಮುಖಾಂತರ ಕ್ರೋಢೀಕರಿಸುವ ಕ್ರೋಢೀಕರಿಸುವ ಮತ್ತು ತಮ್ಮ ಒಕ್ಕಲಿಗ ಅಭ್ಯರ್ಥಿ ಲಕ್ಷ್ಮಣರನ್ನು ಗೆಲ್ಲಿಸಲಿಕ್ಕೆ ಬಹುತೇಕ ನಾಲ್ಕು ಲಕ್ಷಕ್ಕೂ ಹೆಚ್ಚಿರ್ತಕ್ಕಂಥ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತಗಳನ್ನು ಸೆಳೆಯುವ ಒಂದು ರೂಪುರೇಷೆಯನ್ನು ಕೂಡ ನಿನ್ನೆ ಸಭೆಯಲ್ಲಿ ಮಾಡಿರುವಂತದ್ದು. Navita Jain.
Thank you Chidanand Patel ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.